ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವಿಡಿಯೋನ ನೋಡಿ ಗಿಡಕ್ಕೆ ನೀರು ಹಾಕೋದ್ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವೆರಡು ಗಿಡ ಹಿಂದೆ ಇಟ್ಟಿದ್ದೀನಿ. ಇದು ಡಬ್ಬಿ, ಈ ಜಾಮ್ ಡಬ್ಬಿ ಇದು. ಇವೆಲ್ಲ ಬೇಕರಿ ನನ್ನ ಡಬ್ಬಿಗಳಿವೆಲ್ಲ. ಇದು ಬಣ್ಣದ ಡಬ್ಬಿ, ಇದು ಮಾತ್ರ. ಇದು ಜಾಮ್ ಡಬ್ಬಿ. ಇದಕ್ಕೆ ಇದೆರಡು, ಇದಕ್ಕೆ ಏನಪ್ಪ ಇದು, ಏನು ಗಿಡ ಅಂತಾರೆ ಇದಕ್ಕೆ ಹೆಸರು ಮತ್ತೆ ಆಯಿತು ನನಗೆ ಗೊತ್ತಿಲ್ಲ. ಈ ಗಿಡ ಊರಿಂದ ತಗೊಬಂದಿದೆ, ಅದಕ್ಕೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕೋಣ ಅಂದ್ಬಿಟ್ಟು ಬಂದೆ. ಇವೆರಡು ಹಿಂದೆ ಇದ್ದಾವೆ. ನಾನು ಹಾಕ್ದಾಗ ಇಷ್ಟೇ ಇಷ್ಟಿತ್ತು, ಸ್ವಲ್ಪ ಬೆಳ್ಕೊಂಡೈತೆ ಇವಾಗ. ಫ್ರೆಂಡ್ಸ್, ಇವತ್ತು ಅಂಗಡೀಲಿ ಸ್ವಲ್ಪನೇ ಕೆಲಸ ಮಾಡ್ಕೊಟ್ಬಿಟ್ಟು ಬಂದೆ, ಜಾಸ್ತಿ ಕೆಲಸ ಮಾಡಲಿಲ್ಲ ಇವತ್ತು. ಯಾಕೆಂದರೆ ಮನೇಲಿ ಸ್ವಲ್ಪ ಕೆಲಸ ಇದೆ. ನೋಡಿ, ಇಷ್ಟು ರಾಶಿ ಬಟ್ಟೆಗಳು ಒಗಿಬೇಕು ಇವಾಗ. ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಕೊಳೆ ಆಗಿರೋದು, ಕೊಳೆ ಆಗಿಲ್ಲದೆ ಇರೋದು, ಜಾಸ್ತಿ ಕೊಳೆ ಆಗಿರೋದು, ಜಾಸ್ತಿ ಕೊಳೆ ಆಗಿಲ್ಲದೆ ಇರೋದು. ಇವಾಗ ಇದಿಷ್ಟನ್ನು ನೆನೆಸ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಒಗಿಬೇಕು. ಅರ್ಧ ಗಂಟೆ ತನಕ ನಾನು ಅಡುಗೆ ಮಾಡ್ಕೋಬೇಕು. ನಮ್ಮ ಮನೇಲಿ ಫ್ರೀ ವಾಷಿಂಗ್ ಮಿಷಿನ್ ಇದೆ. ವಾಷಿಂಗ್ ಮಿಷಿನು ಸುಮ್ಮನೆ ಸೋಗೆ ಅಷ್ಟೇ, ಅದು ಗಲೀಜಾಗಿರೋದನ್ನು ಒಗೆಯಲ್ಲ. ಹಾಗಾಗಿ ನಮ್ಮ ಮನೇಲೂ ವಾಷಿಂಗ್ ಮಿಷಿನ್ ಇದೆ ಅಂತ ಇಟ್ಕೊಂಡಿದ್ದೀನಿ, ಇರಲಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಲ್ವಾ, ಅದಕ್ಕೆ. ಬನ್ನಿ ಇವಾಗ ಅದನ್ನು ನೆನೆಸ್ಬಿಟ್ಟು ಆಮೇಲೆ ಅಡುಗೆ ಮನೆ ಕಡೆ ಹೋಗ್ತೀನಿ. ನಾನು ಬಳಸೋದು ಅವಾಗಿನಿಂದ ಇದೇ ಬ್ರ್ಯಾಂಡ್ ವೀಲ್ ಪೌಡರ್. ವಾಷಿಂಗ್ ಮಿಷಿನ್ಗೆ ಬೇರೆ ಲಿಕ್ವಿಡ್ ಹಾಕ್ತೀನಿ, ಇದನ್ನೆಲ್ಲ ಇದು ಹಾಕ್ಬಾರ್ದಂತಲ್ಲ, ಹಾಗಾಗಿ ಕೈಯಲ್ಲಿ ಒಗೆಯೋಕ್ಕೆಲ್ಲ ಇದೇ ಬೆಸ್ಟು. ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಗೊತ್ತಾ? ಇದಿಲ್ಲದೆ ಬೇರೆದು ಯಾವುದಾದ್ರೂ ಹಾಕ್ಬಿಟ್ರೆ ಕೊಳೆನೇ ಹೋಗಲ್ಲ, ಉಜ್ಜಿ ಉಜ್ಜಿ ಸಾಕಾಗುತ್ತೆ. ಇದು ಮಾತ್ರ ಒಳ್ಳೆ ಬೆಸ್ಟ್ ವೀಲ್ ಪೌಡರ್ ನನಗೆ. ಫ್ರೆಂಡ್ಸ್, ಇವಾಗೆಲ್ಲ ನೆನೆಸಿದ್ದಾಯಿತು, ನೆನೆಸಿದ್ದೀನಿ. 3 ಬಕೆಟ್ ಆಯಿತು, 1 2 3. ಇಷ್ಟು 3 ಬಕೆಟನ್ನು ಕೈಯಲ್ಲೇ ಒಗಿಬೇಕು. ಯಾವ ವಾಷಿಂಗ್ ಮಿಷಿನ್ ಹಾಕುವಂಥವು ಯಾವ ಇಲ್ಲ, ಇಲ್ಲೆಲ್ಲ ಫುಲ್ ಗಲೀಜಾಗಿರುವಂಥವೇ. ಹಾಗಾಗಿ ಇವನ್ನ ಫುಲ್ಲು ಕೈಯಲ್ಲೇ ಒಗಿಬೇಕು. ಇವು ಒಂದು ಅರ್ಧ ಗಂಟೆ ನೆನೆಯುವಷ್ಟೊತ್ತಿಗೆ ನಾನು ಇವಾಗ ಅಡುಗೆ ಮಾಡಬೇಕು. ಅಡುಗೆ ಮಾಡ್ಬಿಟ್ಟು ಬಂದು ಈ ಕೆಲಸ. ಫ್ರೆಂಡ್ಸ್, ಇವಾಗ ಅಡುಗೆ ಮಾಡಬೇಕು ನಾನು. ಅಡುಗೆ ಅಂದರೆ ನನ್ನ ಮಗನಿಗೆ ಫಸ್ಟು ಚಪಾತಿ ಒತ್ತಬೇಕು. ಚಪಾತಿ ಮಾಡಿ ಏನಾದರೂ ಟೊಮೆಟೊ ಗೊಜ್ಜು ಏನಾದರೂ ಮಾಡ್ಕೊಡ್ತೀನಿ. ಇವತ್ತು ಮಟನ್ ಸಾಂಬಾರು, ಮಟನ್ ತಗೊಂಡಿಟ್ಟಿದ್ದಾರೆ, ಮಟನ್ ಸಾಂಬಾರು ಮಾಡಬೇಕು. ನಮ್ಮ ಮನೆಯವ್ರಿಗೆ ಅಡುಗೆ ಮಟನ್ ಸಾಂಬಾರು, ಅನ್ನ ಮುದ್ದೆ ಮಾಡಿಡಬೇಕು. ಅವನಿಗೆ ಒಂದೆರಡು ಚಪಾತಿ ಒತ್ತಿಡ್ತೀನಿ. ಫಸ್ಟು ಅವನಿಗೆ ಚಪಾತಿ ಒತ್ತಿಡ್ತೀನಿ, ಆಮೇಲೆ ಅಡುಗೆ ಮಾಡ್ತೀನಿ. ಟೊಮೊಟೊ ಗೊಜ್ಜು ಮಾಡ್ತೀನಿ, ಒಂದೆರಡು ಟೊಮೊಟೊ ಹಾಕ್ಬಿಟ್ಟು ಅವನಿಗೆ. ಅವ್ನು ಮಟನ್ ತಿನ್ನಲ್ಲ ಅಲ್ಲ, ಹಂಗಾಗಿ ಅವನಿಗೆ ಒಂದೆರಡು ಚಪಾತಿ, ಸ್ವಲ್ಪ ಟೊಮೊಟೊ ಗೊಜ್ಜು.
ಫ್ರೆಂಡ್ಸ್, ಇವಾಗ ನಾನು ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಟೊಮೆಟೊ ಗೊಜ್ಜಿಗೆ ಏನೇ ಆ್ಯಡ್ ಮಾಡ್ತಾ ಇದ್ದೀನಿ ಎಕ್ಸ್ಟ್ರಾ ಅಂದರೆ ಪನ್ನೀರ್ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅವ್ನಿಗೆ ಪ್ರೋಟೀನ್ ಏನು ಸಿಗಲ್ಲ ಬರೀ ಟೊಮೆಟೊ ಗೊಜ್ಜಲ್ಲಿ. ಹಾಗಾಗಿ ಪ್ರೋಟೀನ್ಗೋಸ್ಕರ ಇದು ಪನ್ನೀರ್ ಹಾಕ್ತಾ ಇದ್ದೀನಿ ಅವನಿಗೆ. ನಾನು ಏನೇನು ತೊಗೊಂಡಿದ್ದೀನಿ ಅಂತಂದರೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು 3 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪನ್ನೀರ್ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ದಪ್ಪ ಮೆಣಸಿನ್ಕಾಯಿ, ಒಂದು ದಪ್ಪ ಸೈಜದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಅಂತೇಳಿ ಜೀರಿಗೆ ಮತ್ತು ಸಾಸಿವೆ, ಆಮೇಲೆ ಹಿಂಗೆ ಹಾಕ್ತೀನಿ ನಾನು ಸ್ವಲ್ಪ, ಯಾವುದೇ ಒಗ್ಗರಣೆಗಾದರೂ ಹಿಂಗೆ ಹಾಕ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ ಇಲ್ಲೇ ಹಾಕೊಂಡಿದ್ದೀನಿ. ಇದು ಬೇಳೆ ಸಾಂಬಾರು ಪೌಡ್ರು, ನಮ್ಮ ಮನೇಲೆ ಮಾಡಿರುವಂಥ ಬೇಳೆ ಸಾಂಬಾರು ಪೌಡ್ರು ಖಾರಕ್ಕೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು, ಇಷ್ಟು ಬೇಕು. ಇವಾಗ ಒಗ್ಗರಣೆ ಹಾಕ್ತೀನಿ ಬನ್ನಿ. ಫ್ರೆಂಡ್ಸ್, ಫಸ್ಟು ನಾನು ಟೊಮೆಟೊ ಗೊಜ್ಜಿಗೆ ಇದು ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಫಸ್ಟು ಪನ್ನೀರ್ನ ಒಂದು ಸ್ವಲ್ಪ ಆಯಿಲು, ಸ್ವಲ್ಪ ಅಚ್ಕರದ ಪುಡಿ ಇಷ್ಟನ್ನು ಹಾಕಿ ಪನ್ನೀರ್ನ ರೋಸ್ಟ್ ಮಾಡಿ ಸೈಡಿಗೆ ಇಟ್ಕೊಂತೀನಿ. ಯಾಕಂದರೆ ಫಸ್ಟೇ ಹಾಕಿದ್ರೆ ಎಲ್ಲ ಬೆಂದೋಗುತ್ತೆ ಅಂತೇಳಿ ಫಸ್ಟು ಅಚ್ಕರದ ಪುಡಿ ಮತ್ತು ಸ್ವಲ್ಪ ಆಯಿಲು ಅಷ್ಟನ್ನು ಹಾಕಿ ಅದನ್ನು ರೋಸ್ಟ್ ಮಾಡಿ ಇಟ್ಕೊಂತೀನಿ. ಆಮೇಲೆ ಟೊಮೆಟೊ ಒಗ್ಗರಣೆ ಹಾಕ್ತೀನಿ. ಫಸ್ಟೇ ಹಾಕಿದ್ರೆ ಇದೆಲ್ಲ ಒಳಗಡೆ ಕಲ್ಸೋಗುತ್ತೆ ಅಂತೇಳಿ ಫಸ್ಟು ಸೈಡ್ಗೆ ಎತ್ತಿಟ್ಕೊತೀನಿ ಇದನ್ನು. ಇವಾಗ ಪನ್ನೀರ್ನ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ಜಾಸ್ತಿ ರೋಸ್ಟ್ ಮಾಡೋಕೆ ಹೋಗಿಲ್ಲ, ಯಾಕಂದರೆ ಅಷ್ಟೊಂದು ರೋಸ್ಟ್ ಮಾಡೋದೇನು ಬೇಕಾಗಿಲ್ಲ. ಇಷ್ಟು ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಆಯಿಲು ಮತ್ತು ಖಾರ ಹಾಕ್ಬಿಟ್ಟು ಇಷ್ಟೇ ಸಾಕು. ಫ್ರೆಂಡ್ಸ್, ನಾನು ಹಸಿಮೆಣ್ಸಿನ್ಕಾಯಿ ತುಂಬ ಕಡಿಮೆ ಯೂಸ್ ಮಾಡೋದು, ಕೆಂಪು ಮೆಣಸಿನ್ಕಾಯಿ ಪೌಡ್ರನ್ನೇ ಯೂಸ್ ಮಾಡೋದು. ಇಲ್ಲ ಕೆಂಪು ಮೆಣಸಿನ್ಕಾಯಿ ಇಲ್ಲ ಪೌಡ್ರು, ಹಸಿಮೆಣ್ಸಿನ್ಕಾಯಿ ತುಂಬ ಕಡಿಮೆ, ಯಾವಾಗಲೂ ಒಂದೊಂದ್ಸಲ ನೀರು ಹಾಕಲೇಬೇಕು ಅಂದಾಗ ಅದನ್ನು ಸ್ವಲ್ಪ ಆಯಿಲ್ ರೋಸ್ಟ್ ಮಾಡಿ ಹಾಕ್ತೀನಿ. ಇವಾಗ ಅದೇ ಬಾಣಲಿಗೆ ಆಯಿಲ್ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಟೊಮೆಟೊ ಎಲ್ಲನೂ ಒಗ್ಗರಣೆ ಹಾಕ್ತೀನಿ, ಅದನ್ನೇನು ತೋರ್ಸಕ್ಕೆ ಹೋಗಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಫ್ರೆಂಡ್ಸ್, ಇವಾಗ ಗೊಜ್ಜು ರೆಡಿ ಆಯಿತು. ಇದು ಇವಾಗ ಟೊಮೆಟೊ ಗೊಜ್ಜಲ್ಲ, ಏನು ಪನ್ನೀರ್ ಟೊಮೆಟೊ ಗೊಜ್ಜು. ಪನ್ನೀರ್ ಹಾಕಿಲ್ಲ ಅಂದಿದ್ರೆ ಬರೀ ಟೊಮೆಟೊ ಗೊಜ್ಜು. ಇವಾಗ ಪನ್ನೀರ್ ಹಾಕಿದ್ದೀನಲ್ಲ, ಹಾಗಾಗಿ ಈಗ ಪನ್ನೀರ್ ಟೊಮೆಟೊ ಗೊಜ್ಜು ರೆಡಿ. ಚಪಾತಿ ಒಂದೆರಡು ಚಪಾತಿ ಹೊತ್ಬಿಟ್ರೆ ಅವನಿಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಣ್ಣಾಗ್ಬಿಟ್ಟಿದೆ, ಕೆಂಚಗಾಗಿರುತ್ತಲ್ಲ, ಅದಕ್ಕೆ ನಾವು ಹಣ್ಣಾಗಿದೆ ಅಂತೀವಿ, ನೀವು ಹೇಗಂತೀರೋ ಗೊತ್ತಿಲ್ಲ. ಫ್ರೆಂಡ್ಸ್, ಇವಾಗ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. 1 kg ಮಟನ್ಗೆ ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಏನೇನು ಹಾಕಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಾನು ಬೇರೆ ಬೇರೆ ರುಬ್ತಾ ಇಲ್ಲ, ಎಲ್ಲ ಒಟ್ಟಿಗೆ ರುಬ್ತಾ ಇದ್ದೀನಿ. ಯಾಕಂದರೆ ಒಂದೇ ಟೈಮ್ ಮಾಡ್ತಾ ಇದ್ದೀನಿ, ನಾಳೆ ಉಳಿಸ್ಕೊಳ್ಳಲ್ಲ ಇದನ್ನ, ಹಾಗಾಗಿ ಒನ್ ಟೈಮ್ ಮಾಡ್ತಾ ಇದ್ದೀನಿ ಎಲ್ಲ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇಷ್ಟೆಷ್ಟು ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೊಮೆಟೊ ಹಾಕ್ತಾ ಇದ್ದೀನಿ. ಆಮೇಲೆ ಮೀಡಿಯಮ್ ಸೈಜ್ದು 2 ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಬೆಳ್ಳುಳ್ಳಿ ಖಾಲಿಯಾಗಿದೆ ನಮ್ಮ ಮನೇಲಿ, ಹಾಗೆ ಅದಕ್ಕೋಸ್ಕರ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಸೋಂಪು, ಓಂಕಾಳು ಅಲ್ಲ ಸೋಂಪು ಅಂತ ಅಂತೀವಲ್ಲ, ಈಗ ಊಟ ಆದಮೇಲೆಲ್ಲ ತಿಂತಾರಲ್ಲ ಅದು. ಮತ್ತು 1 ಸ್ಪೂನು ಗಸಗಸೆ, ಆಮೇಲೆ ಒಂದು ಸ್ವಲ್ಪ ಮೆಣಸು, 1 ಇಂಚ್ ಚಕ್ಕೆ, ಒಂದು 3 ಲವಂಗ ಹಾಕಿದ್ದೀನಿ, 3 ಲವಂಗ, 1 ಏಲಕ್ಕಿ, ಸ್ವಲ್ಪ ಕಡಲೆ, ಆಮೇಲೆ ಮಟನ್ ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ರುಬ್ತೀನಿ ಇವಾಗ.
ಇವಾಗ ಮಟನ್ಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಎಷ್ಟನ್ನು ಹಾಕಿ, ಎಣ್ಣೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆಗಿದೆ ಇವಾಗ ಆವಾಗಲೇ. ಇವಾಗ ಮಸಾಲೆ ಕೂಡ ಆಡ್ಸ್ಕೊ ಬಂದಿದ್ದೀನಿ ನಾನು. ಇದನ್ನು ಡೈರೆಕ್ಟ್ ಹಾಕ್ತಾ ಇದ್ದೀನಿ ಇವಾಗ. ಇದು ಕಾಯಿ ಬೇರೆ ರುಬ್ಬಿಲ್ಲ ನಾನು, ಮಸಾಲೆ ಬೇರೆ ರುಬ್ಬಿಲ್ಲ, ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಆ ಕಾಯಿ ಮತ್ತು ಕಡಲೆ ಖಾರ ಪುಡಿ ಎರಡು ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ ಇವಾಗ. ಇದಕ್ಕೆ ಇವಾಗ ಸಾಂಬಾರು ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಬೇಯಕ್ಕೆ ಇಡ್ತೀನಿ. ಸಾಂಬಾರು, ಮಟನ್ ಸಾಂಬಾರು ರೆಡಿ. ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು. ಲಾಸ್ಟ್ ಫೈನಲ್ ಚಪಾತಿ ಒಂದು ಸುಡ್ಬೇಕು ಇವಾಗ. ಚಪಾತಿ ಸುಡ್ಬೇಕು ಇವಾಗ. ಈಗ ಸಾಂಬಾರು ಕೂಡ ಲಾಸ್ಟು ಆಫ್ ಮಾಡಬೇಕು, ಬೆಂದಿದೆ. ಇನ್ನು ಟೊಮೆಟೊ ಗೊಜ್ಜು, ಪನ್ನೀರ್ ಟೊಮೆಟೊ ಗೊಜ್ಜು, ಇದಕ್ಕೆ ನಾನೇ ಹೆಸರಿಟ್ಟಿರೋದು ಇವಾಗ. ಇದು ಕೂಡ ರೆಡಿ ಆಯಿತು. ನನ್ನ ಮಗ ಇನ್ನೂ ಬಂದಿಲ್ಲ. ಅದಾದಮೇಲೆ ಅನ್ನನೂ ರೆಡಿಯಾಗಿದೆ. ಆಮೇಲೆ ಮುದ್ದೆ ಕೂಡ ಮಾಡಿದ್ದೀನಿ ಒಂದು ಮೂರು, ಒಂದು ರೆಡಿ ಆಯಿತು. ಇನ್ನು ನೆಕ್ಸ್ಟು ಲಾಸ್ಟು ಚಪಾತಿ ಒಂದು ಸುಡಬೇಕಷ್ಟೇ. ಇಷ್ಟನ್ನೆಲ್ಲ 1 ಅವರಲ್ಲಿ ಮುಗಿಸಿದ್ದೀನಿ. ಅದೇನೋ ಹೇಳ್ತಾರಲ್ಲ ಗಾದೆ, ಮನ್ಸಿದ್ರೆ ಮಾರ್ಗ ಅಂತ, ಹಾಗೆ ಮನ್ಸು ಮಾಡಿದ್ರೆ ಎಷ್ಟು ಬೇಗ ಬೇಕಾದಷ್ಟು ಅಷ್ಟು ಬೇಗ ಕೆಲಸ ಮುಗಿಸ್ಬೋದು. ಏನಲ್ಲಿ ಏನು ಈಗ ಸಂಸಾರ ಅಂದರೆ ಒಂದು ಯಾವುದಾದ್ರೂ ಇರ್ತಾವಲ್ಲ ಹಾಳು ಮುಳು ಕಡ್ಡಿ ಕಸ ತಲೆ ಒಳಗೆ ಹಾಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಹಿಂಗೆ ಏನಾದರೂ ಕೆಲಸದ ಕಡೆ ಗಮನ ಕೊಟ್ಟಾಗ ಯಾವುದೇ ಯೋಚನೆ ತಲೆ ಒಳಗೆ ಬರಲ್ಲ. ಈಗ ನಾನು ಆ ಥರ ಅಲ್ಲ, ಒಂಥರ ಸೋಂಬೇರಿ. ಸೋಂಬೇರಿ ಅಂದರೆ ಆ ಥರ ಸೋಂಬೇರಿ ಅಲ್ಲ, ಕೆಲಸ ಮಾಡದೇ ಇರುವಂಥ ಸೋಂಬೇರಿ ಅಲ್ಲ, ಕೆಲಸ ಮಾಡ್ತೀನಿ. ತಲೆ ಒಳಗೆ ಯಾರಾದಾದರೂ ಯೋಚನೆ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಕೆಲಸದ ಕಡೆ ಗಮನನೇ ಹೋಗಲ್ಲ. ಅದು ಹಂಗೇ ಇದ್ರೂ ಅಯ್ಯೋ ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಹಿಂಗೋಯ್ತಲ್ಲ ಅಂತ ಅದನ್ನೇ ಯೋಚನೆ ಮಾಡ್ತಾ ಕೂತಿರ್ತೀನಿ. ಅದಕ್ಕೋಸ್ಕರ ಇವಾಗ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿರೋದು, ನಾನು ಈ ಯೂಟ್ಯೂಬ್ ಚಾನಲ್ ಮಾಡಿರೋದು ಇದೇ ಕಾರಣಕ್ಕೋಸ್ಕರ. ಮನಸ್ಸಲ್ಲಿ ಯಾವುದೇ ಇದ್ರೂ ಮರ್ತ್ಬಿಟ್ಟು ಯಾವುದೋ ಬೇರೆ ಕಡೆ ಯಾವುದಕ್ಕಾದ್ರೂ ಟರ್ನ್ ಆಗಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಈ ಚಪಾತಿ ಸುಟ್ಟಾದ್ಮೇಲೆ ಅದು ಪಟಾಫಟ್ ಅಂತ ಬಟ್ಟೆನೂ ಕೂಡ ಒಗಿಬೇಕು. ಈಗ ಎಷ್ಟು ಬೇಗ ಅಡುಗೆ ಮುಗಿಸಿದ್ರು ಅಷ್ಟು ಬೇಗ ಬಟ್ಟೆ ಒಗೆದ್ಬಿಟ್ಟು ನಾನು ಅಂಗಡಿಗೆ ಹೋಗಬೇಕು. ಬನ್ನಿ ಫ್ರೆಂಡ್ಸ್, ನನ್ನ ಮಗ ಬಂದ, ಊಟಕ್ಕೆ ಹಾಕೊಟ್ಟಿದ್ದೀನಿ ಚಪಾತಿ ಮತ್ತು
ಮ್ಯಾಂಗೋ.
ಅಲ್ಲ ಪನ್ನೀರ್ ಟೊಮೆಟೊ ಗೊಜ್ಜು ನಾನೇ ಹೆಸರಿಟ್ಟಿರೋದು ಅದಕ್ಕೆ. ಅದ್ರ ಜೊತೆಗೆ ಏನೋ ಮಾಡ್ಕೊಂಡವನು. ಏನು ಹಾಕಿದೆ ಅದಕ್ಕೆ? ಏನೇನು ಮಾಡ್ಕೊಂಡಿದ್ದೆ?
ಮ್ಯಾಂಗೋ ಆ್ಯಪಲ್
ಎರಡೂ ಮ್ಯಾಂಗೋನ ರುಬ್ಕೊಂಡಿದ್ಯಾ?
ಹ್ಞೂ.
ಮ್ಯಾಂಗೋ ರುಬ್ಬಿಟ್ಟು ಅದ್ರೊಳಗಡೆ ಆಪಲ್ ಕಟ್ ಮಾಡಿ ಇಟ್ಕೊಂಡಿದ್ಯಾ?
ಆ್ಯಪಲ್
ಫ್ರೆಂಡ್ಸ್ ನೋಡಿ, ಅದ್ರ ಜೊತೆಗೆ ಚಪಾತಿ ಜೊತೆಗೆ ಇದನ್ನು ಅವ್ನು ರೆಡಿ ಮಾಡ್ಕೊಂಡ, ನಾನೇನು ಮಾಡ್ಕೊಡ್ಲಿಲ್ಲ. ಮಾವಿನಹಣ್ಣ ಒಂದು ರುಬ್ಬಿಟ್ಟು ಹಾಕೊಂಡವನೆ, ಅದ್ರ ಜೊತೆಗೆ ಅರ್ಧ ಆ್ಯಪಲ್ನ ಕಟ್ ಮಾಡಿ ಅದ್ರ ಜೊತೆಗೆ ಹಂಗೆ ಹಾಕೊಂಡಿದ್ದೆ. ಒಳ್ಳೆ ರಸಾಯನಿ ಥರ. ಹಿಂಗಾಯ್ತಾ ಗೊಜ್ಜು?
ಚೆನ್ನಾಗಿದೆ.
ಹ್ಞೂ
ಚೆನ್ನಾಗಿದೆ.
ನಿಜವಾಗ್ಲೂ?
ಹ್ಞೂ.
ಪನ್ನೀರ್ ಬೆಂದವಾ? ನಿಮ್ಮ ಅಪ್ಪನ ಕೆಲಸ ಆಯ್ತಾ?
ಹ್ಞೂ.
ಹೋಗಿ ಊಟಕ್ಕೆ ಕಳಿಸು. ಫ್ರೆಂಡ್ಸ್, ಇವಾಗ ಅಡುಗೆ ಕೆಲಸ ಮುಗಿದ್ಮೇಲೆ ಬಟ್ಟೆ ಒಗೆಯೋ ಕೆಲಸ, ಬಟ್ಟೆ ಒಗೆಯೋಕೆ ತೊಗೊಂಡೋಗ್ತಾ ಇದ್ದೀನಿ ಹಿಂದಕ್ಕೆ. ಇಲ್ಲಿ ಒಗಿಬೇಕು ಇವಾಗ.
ಇಷ್ಟು ಇವಾಗ ಆದಷ್ಟು ಬೇಗ ಒಗಿಬೇಕು. ನೋಡೋಣ ಎಷ್ಟು ಬೇಗ ಒಗಿತೀನಿ ಅಂತ. ಒಂದು 2 ಅವರಲ್ಲಾದರೂ ಬೇಗ ಮುಗಿಸ್ಬೇಕು. ಮಾಡ್ತಾನೆ ಇದ್ರೆ ಕೆಲಸನ ಮುಗಿಯೋದೇ ಇಲ್ಲ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕೆಲಸ ಕಾಣಿಸ್ತಾನೇ ಇರುತ್ತೆ.
ನನಗೆ ಇಷ್ಟು ವರ್ಷ ಬಾಡಿಗೆ ಮನೇಲಿ ಇಲ್ಲದೇ ಇರೋ ಫ್ರೀಡಮ್ಮು ಈ ಮನೇಲಿ ಸಿಕ್ಕಿದೆ. ಏನಪ್ಪ ಅಂತಂದರೆ, ಒಂದು ಓನರ್ದು ಏನು ಪ್ರಾಬ್ಲಮ್ ಇಲ್ಲ. ಪಾಪ ಅವ್ರು ಬಂದೇ ಇಲ್ಲ ಒಂದು ವರ್ಷ ನಮ್ಮ ಮನೆಗೆ ಬಂದು. ಆವಾಗ ಬಂದಿದ್ದು ಒಂದು ಸಲನೂ ಬಂದಿಲ್ಲ. ಅವ್ರಿಗೆ ಬಾಡಿಗೆನ ಫೋನ್ಪೇ ಮಾಡಿದ್ರೆ ಅಷ್ಟೇ ಸಾಕು. ಈ ಮನೇಲಂತೂ ತುಂಬ ಫ್ರೀಡಮು, ಏನು ಪ್ರಾಬ್ಲಮ್ ಇಲ್ಲ. ಬಟ್ಟೆ ಒಗೆಯೋಕ್ಕೆ ಆಗಲಿ, ಬಟ್ಟೆ ಒಣಗಾಕೋಕ್ಕೆ ಆಗಲಿ.
ಫ್ರೆಂಡ್ಸ್, ಯಜಮಾನ್ರು ಊಟಕ್ಕೆ ಬಂದಿದ್ರು. ಅರ್ಧ ಬರ್ಧ ಬಟ್ಟೆ ಒಗೆದ್ಬಿಟ್ಟು ಊಟಕ್ಕೆ ಹಾಕೊಡೋಣ ಅಂತ ಬಂದಿದೆ. ಊಟ ಮಾಡ್ತಾವ್ರೆ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಮಟನ್ ತಂದ್ಕೊಟ್ಟೋಗಿದೆ, ಮಾಡಿ ಅಂತ ಮಾಡಿದ್ದಾಳೆ. ಈಗ ಬಂದು ಊಟ ಮಾಡ್ತಾ ಇದೆ. ಭಾಷೆ ತಗೊಳ್ಳಿ, ಊಟ ಮಾಡೋದ್ರೆ ಬೇಡ ಕುಂತವಳೆ.
ಊಟ ಬೇಡ ಅಂತ ಹೇಳೋ, ಪಿಜ್ಜಾ ತರ್ಸ್ಕೊಂಡ್ ತಿಂದವಳೆ, ಪಿಜ್ಜಾ.
ನಾನು ಬೆಳಗ್ಗೆ ಪಿಜ್ಜಾ ತರಿಸ್ಕೊಟ್ಟೆ, ಪಿಜ್ಜಾ ಬಡ್ದಿದ್ದಾಳೆ.
ಚೆನ್ನಾಗಿಲ್ವಂತೆ.
ಏನು ಚೆನ್ನಾಗಿಲ್ಲ ಅಂತಾಳೆ. ತಿನ್ನ ಚೆನ್ನಾಗಿಲ್ಲ, ತಿನ್ನೋ ಚೆನ್ನಾಗಿರುತ್ತೆ, ತಿನ್ನ ಚೆನ್ನಾಗಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್.
ಹೆಂಗೈತೆ ಸಾಂಬಾರು?
ಮಟನ್ ಮಸಾಲೆ ಇವತ್ತು ಚೆನ್ನಾಗಿದೆ. ನಮ್ಮ ಮುದ್ದೆ, ರಾಗಿ ಮುದ್ದೆ ಮಾಡಿದ್ದಾಳೆ.
ಮುದ್ದೆನೇ ಮೇಯ್ನು.
ಮಟನ್ ಮುದ್ದೆ.
ಮಟನ್ ಸಾಂಬಾರ್ಗೆ ಮುದ್ದೆ ಮೇಯ್ನು. ನನ್ನ ಮಗ ಹೋದ, ಅವನು ಊಟ ಮಾಡ್ಬಿಟ್ಟು.
ಅಂಗಡಿಗೆ ಬಂದಿಲ್ಲ ಮೇಡಮ್. ಇವತ್ತೆಲ್ಲ ಇಲ್ಲೇ ಕೆಲಸ ಮಾಡ್ತಾ ಇದ್ದಾಳೆ, ಮನೆ ಕೆಲಸ ಫ್ರೆಂಡ್ಸ್.
ಇನ್ನೇನು ಹಂಗೆ ಬರೀ ಅಂಗಡಿಲೇ ಮಾಡ್ಬಿಟ್ರೆ ಮನೆ ಕೆಲಸ ಮಾಡೋದ್ಯಾರು? ಮನೇಲಿ ಇವ್ರು ಕೆಲಸ ಮಾಡ್ಕೊಡ್ತಾರ? ಇವ್ರು ಕೆಲಸ ಮಾಡಕ್ಕೆ ಹೋಗಿ ಅಂಗಡಿಗೆ ಹೋಗ್ತೀನಿ, ಇವ್ರು ಮಾತ್ರ ಏನು ಮಾಡ್ಕೊಡಲ್ಲ. ಉಂಡ್ಬಿಟ್ಟು ತಟ್ಟೆ ತೊಗೊಂಡೋಗಿ ಸಿಂಕ್ ಹಾಕ್ಬಿಟ್ಟು ಒಯ್ತಿರ್ತಾರೆ ಅಲ್ವಾ? ಈಗ ಪಾತ್ರೆ ತೊಳಿತೀಯಾ? ಆಗಲ್ಲ.
ನಮ್ಮ ಬಾಕಿ ತಗೊಡ್ತಾಳೆ.
ಹ್ಞೂ, ಭಾಷಿತ ತೊಳಿತಾಳೆ. ಎಷ್ಟು ದಿನ ತನಕ ತೊಳಿತಾಳೆ?
ಒಂದು ತಗೊಳ್ತಾಳೆ.
ನಮ್ಮ ಯಜಮಾನ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ಪುನಃ ಎಲ್ಲ ಬಟ್ಟೆ ಎಲ್ಲ ಒಗೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಗ್ದಾಯಿತು ಎಲ್ಲ. ಒಗ್ದಾದ್ಮೇಲೆ ಇವಾಗ ಒಣಗಾಕ್ತಾಯಿದ್ದೀನಿ. ಒಣಗಾಕಾದ್ಮೇಲೆ ಫುಲ್ ಎಲ್ಲ ಇವಾಗ ಕಾಂಪೌಂಡ್ ಎಲ್ಲ ತೊಳಿಬೇಕು. ಇವತ್ತು ಮನೇಲಿದ್ದೀನಲ್ಲ, ಇವತ್ತು ಅಪರೂಪಕ್ಕೆ ಒಂದು ಸಲ ಮನೇಲಿದ್ದಾಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಡೈಲಿ ತೊಳೆಯೋಕ್ಕಾಗಲ್ಲ. ಹಾಗಾಗಿ ಕಾಂಪೌಂಡೆಲ್ಲ ತೊಳೆದು ಸ್ವಲ್ಪ ಬೀದಿ ಬಾಗಿಲೆಲ್ಲ ಗೂಡಿಸ್ಬೇಕು. ಮೋರಿ ರಿಪೇರಿ ಮಾಡ್ತಾವಳಿಂದ ಗೂಡ್ಸೇ ಇಲ್ಲ. ಅದು ರಂಗೋಲಿನೂ ಹಾಕಿಲ್ಲ. ಅಲ್ಲಿ ಮುಂದೆಗಡೆ ಸ್ವಲ್ಪ ಗಾರೆ ಹಾಕಬೇಕು. ಈ ಗುಡಿಸಿ ತೊಳೆದು ಒಳಗಡೆ ಹೋಗೋಷ್ಟ್ರೊಳಗೆ ಫುಲ್ ಎನರ್ಜಿ ಎಲ್ಲ ಫುಲ್ ಖಾಲಿ ಹೋಗಿತ್ತು ನನಗೆ. ಅಷ್ಟು ಎಲ್ಲ ತೊಳೆದಾಕ್ಬಿಟ್ಟೆ ಇವತ್ತು, ಬಾಗಿಲು, ಬೀದಿ ಎಲ್ಲ.
ಫ್ರೆಂಡ್ಸ್, ಇವಾಗ ಮುಗೀತು ನನ್ನ ಕೆಲಸ. 1:30ಗೆ ಹೋಗಿ ಹೊರಗಡೆಗೆ, ಈಗ 3:30 ಟೈಮು. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಫಸ್ಟು ನಾನು ಅವತಾರ ಚೇಂಜ್ ಮಾಡ್ತೀನಿ. ಅಬ್ಬಾ, ಫುಲ್ ಬೆವ್ತೋಗ್ಬಿಟ್ಟಿದ್ದೀನಿ. ಇವಾಗ ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವ್ನು ಬಂದ, ಈಗ ಊಟ ಹಾಕ್ಬೇಕು ಅವನಿಗೆ. ಬರ ಬಾ ಬಾ ಬಾ. ಫ್ರೆಂಡ್ಸ್, ಫುಲ್ಲು ಎನರ್ಜಿ ಫುಲ್ಲು ಖಾಲಿಯಾಗೋಗೈತೆ. ಅಷ್ಟೆಲ್ಲ ಬಟ್ಟೆ ಹೋಯ್ತು. ಒಂದು ಹಣ್ಣು ತಿಂದ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ, ಇಲ್ಲಾಂದರೆ ಸುಸ್ತಾಗಿ ಬಿದ್ದೋಗ್ತೀನಿ ಅಷ್ಟೇ.
ಸ್ವಲ್ಪನೂ ಎನರ್ಜಿನೇ ಇಲ್ದಂಗೆ ಆಗೋಯ್ತು, ಅಷ್ಟು ಬಟ್ಟೆ ಇತ್ತು. ಬಟ್ಟೆ ಒಗೆದು ಎಲ್ಲ ಬೀದಿ ಎಲ್ಲ ತೊಳೆದು. ಕೆಳಗಡೆ ಮನೇಲಿದ್ರೆ ಇದೊಂದು ಪ್ರಾಬ್ಲಮ್, ಗೇಟ್ ಒಳಗೆ ಫುಲ್ ಸುತ್ತ ನಾವೇ ತೊಳಿಬೇಕು. ಕೆಳಗಡೆ ಮೇಲ್ಗಡೆ ಮನೆಯವ್ರು ಯಾವುದಕ್ಕೂ ಬರೋದೇ ಇಲ್ಲ. ರಂಗೋಲಿನೂ ನಾವೇ ಹಾಕಬೇಕು, ತೊಳೆಯೋದು ನಾವೇ ತೊಳಿಬೇಕು. ಇದೇ ಐತೆ ಅಂತಿದ್ಯಾ, ತಗೋತೀನೋ. ಇವನೊಬ್ಬ ಬಂದು ಕೊಯ್ಯ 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 ಅಂತಾನೆ ಅವಾಗಲೇ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಹೊರಟಿದ್ದೀನಿ ಅಂಗಡಿಗೆ. ಟೈಮ್ ಎಷ್ಟು ಗೊತ್ತಾ? ಇವಾಗ ಪೂಜೆ ಮಾಡಿದ್ದೀನಿ ನಾನು. ಎಷ್ಟು? 4:45, 4:45 ಪೂಜೆ ಮಾಡಿದ್ದೀನಿ. ಮಧ್ಯಾಹ್ನ ಟೈಮ್ ಪೂಜೆ ಮಾಡಬಾರ್ದು ಅಂತಾರೆ. ಅದೇನು ನಾನೇನು ಥರ ಏನು ಇಟ್ಕೊಳ್ಳಲ್ಲ. ಮಧ್ಯಾಹ್ನ ಆದರೂ ಪೂಜೆ ಮಾಡ್ತೀನಿ, ಮಧ್ಯರಾತ್ರಿ ಆದರೂ ಪೂಜೆ. ಒಂದೊಂದು ದಿನ ಮಧ್ಯರಾತ್ರಿಯಲ್ಲೆಲ್ಲ ಪೂಜೆ ಮಾಡಿದ್ದು. ಮಧ್ಯರಾತ್ರಿ ಅಂದರೆ 12 ಗಂಟೆ ರಾತ್ರಿಯಲ್ಲೆಲ್ಲ ಪೂಜೆ ಮಾಡಿದ್ದೀನಿ. ಅದು ಹೆಂಗೆ ಅಂದರೆ, ಈಗ ದೇವ್ರ ಸಾಮಾನೆಲ್ಲ ತೊಳಿತಿರ್ತೀನಿ ನಾನು, ನೈಟೇ ತಾನೇ ದೇವ್ರ ಸಾಮಾನು ತೊಳೆಯೋದು. ತೊಳೆದಾದ್ಮೇಲೆ ಪುನಃ ಎಲ್ಲ ಜೋಡಿಸಿಟ್ಟಿರ್ತೀನಿ. ಇನ್ನೇನು 12 ಗಂಟೆ ಆದಮೇಲೆ ಅದು ಇನ್ನು ನೆಕ್ಸ್ಟ್ ಡೇಗೆ ಲೆಕ್ಕ ಆಗುತ್ತೆ. ಆವಾಗ ಅಲ್ಲೇ ಸ್ನಾನ ಮಾಡಿಬಿಟ್ಟು 12 ಗಂಟೆಗೆ ದೀಪ ಹಚ್ಬಿಡೋದು. ಆ ರೀತಿ ಎಲ್ಲ ಹಚ್ಚಿದ್ದೀನಿ. 4 ಗಂಟೆ ಈಗ ಇವಾಗ 4:45 ದೀಪ ಹಚ್ಚಿದ್ದೀನಿ. ಏನೂ ಆಗಲ್ಲ, ಯಾಕಂದರೆ ಹುಟ್ಟು ಸಾವಿಗೆಲ್ಲ ಟೈಮ್ ನೋಡ್ತೀವ ನಾವು. ಅದೇ ರೀತಿ ದೇವ್ರ ಪೂಜೆ ಮಾಡೋಕ್ಕೆ ಟೈಮ್ ಗೀಮ್ ಏನು ನೋಡಲ್ಲ ನಾನು ನೋಡಲ್ಲ ಅಷ್ಟೇ, ಬೇರೆಯವರೆಲ್ಲ ನೋಡ್ತಾರೆ ಅನಿಸುತ್ತೆ. ನಾನು ಯಾವಾಗ ಬೇಕಾ ಮಧ್ಯಾಹ್ನ ಆದರೂ ಮಧ್ಯಾಹ್ನ ಮಾಡ್ತೀನಿ, ರಾತ್ರಿ ಆದರೆ ರಾತ್ರಿ ಮಾಡ್ತೀನಿ, ಸಂಜೆ ಆದರೆ ಸಂಜೆ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಬಾಯ್. ಇವಾಗ ಅಂಗಡಿಗೆ ಹೋಗಿ ಸಿಗೋಣ. ಬಾಷಿತಾ ಬಾಯ್.
ಇಲ್ಲಾಂದ್ರೆ ನಾನೇ ಹೋಗ್ತೀನಿ ಕದಿ.
ಫ್ರೆಂಡ್ಸ್, ಇವಾಗ ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ನನಗೆ ಏನೂ ಕೆಲಸ ಇಲ್ಲ ಸದ್ಯಕ್ಕೆ, ಎಲ್ಲ ಮಾಡೋನೆ ನನ್ನ ಮಗ. ಮನೇಲಿ ಕೆಲಸ ಮಾಡ್ತಾಳೆ ನಮ್ಮಮ್ಮ ಅಂದ್ಬಿಟ್ಟು ಪಾಪ ಎಲ್ಲ ಮಾಡೋನೆ ಅರ್ಥ ಮಾಡ್ಕೊಂಡು. ನಾನೇನೋ ಕೆಲಸ ಜಾಸ್ತಿ ಇರುತ್ತೆ, ಪುನಃ ಅಂಗಡೀಲೂ ಏನ್ಕೊ ಬಂದೆ.
ಎಷ್ಟಮ್ಮ?
36.
36.
ಏನು ಕೆಲಸ ಉಳಿಸಿಲ್ಲ. ಕಸ ಒಂದು ಹೊಡ್ಕೋಬೇಕಷ್ಟೇ. ಅದು ಪ್ಲೇಟು ಬಿಸ್ಕೆಟ್ ಬೇಯಿಸಿರೋ ತಟ್ಟೆ ಒಂದು ಕ್ಲೀನ್ ಮಾಡ್ಕೋಬೇಕಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನನ್ನ ಮಗ ಮಾಡೋನೆ. ನಾನು ಬಂದು ಒಂದು ಆ್ಯಪಿ ಕುಡಿತಾ ಇದ್ದೀನಿ.
ಯಾವುದು?
ಲೋ ಕ್ಯಾಲ್ರಿ ಐಸ್ ಕ್ರೀಮ್ ಅವನದು ಇದು. ನಾರ್ಮಲ್ ಅಲ್ವಂತ ಇದು, ಕ್ಯಾಲ್ರಿ ಕಡಿಮೆ ಇರುತ್ತಂತೆ.
ಎಲ್ಲ ನಾರ್ಮಲಾಗಿ ತಿಂದರೆ ಒಂದೇ ಬೇರೆ ಸ್ಪೆಷಲ್. ಏನೇನು ನಾವು ದುಡಿಯೋದೆಲ್ಲ ಇದಕ್ಕೆ ಆಯ್ತದೆ ಅವನಿಗೆ. ಅಳು ಮುಳು ಕಡ್ಡಿ ಕಸ. ಮನೆಗೆ ಹೋಯ್ತಿದ್ಯಾ? ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Bye bye, thank you.